ಬೇಕು ನ್ಯಾಯ ಬೇಕು ಬೇಕೇ ಬೇಕು ನ್ಯಾಯ ಬೇಕು ನೀಚ ರಮೇಶ್ ಕತ್ತಿಗೆ ನೀಚ ರಮೇಶ್ ಕತ್ತಿಗೆ ಧಿಕ್ಕಾರ ಧಿಕ್ಕಾರ ಬೇಕೇ ಬೇಕು ಬೇಕೇ ಬೇಕು ನ್ಯಾಯ ಬೇಕು ಬೇಕೇ ಬೇಕು ನ್ಯಾಯ ಬೇಕು ನ್ಯಾಯ ಬೇಕು ನ್ಯಾಯ ಬೇಕು ಬೇಕೇ ಬೇಕು ನ್ಯಾಯ ಬೇಕು
ನಾಲಾಯಕ್ ರಮೇಶ್ ಕತ್ತಿಗೆ ನಾಲಾಯಕ್ ರಮೇಶ್
ಮಾಡುವ ನೀಚ ರಮೇಶ್ ಕತ್ತಿಗೆ ಬಂಧಿಸಿ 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 ಬೇಕೇ ಬೇಕು ನ್ಯಾಯ ಬೇಕು ಬೇಕೇ ಬೇಕು ನ್ಯಾಯ ಬೇಕು ನೀಚ ರಮೇಶ್ ಕತ್ತಿ
ಹಿಂಡಲಗಾ ಜೈಲಿನಲ್ಲಿ ರಮೇಶ್ ಕತ್ತಿ ಅವರು ಬಿದ್ದು ಬಂದಿದ್ದಾರೆ. ಅಲ್ಲಿ ಕೂಡ ಜಾತಿ ಪ್ರಕರಣ, ನಿಂದನೆ ಪ್ರಕರಣ ಮತ್ತು ಕೊಲೆ ಪ್ರಕರಣ ಸಂಬಂಧಿಸಿದಂತೆ. ಅದಾದ್ಮೇಲೆ ಒಂದ್ಸಾರಿ ರಮೇಶ್ ಕತ್ತಿ ಅವ್ರ ಮೇಲೆ ಕೂಡ ಎಫ್ಐಆರ್ ಆಗಿತ್ತು. ಟೋಟಲಿ ಕತ್ತಿ ಫ್ಯಾಮಿಲಿ ಜಾತಿ ವಿರೋಧಿ ಫ್ಯಾಮಿಲಿ. ನಾವೆಲ್ಲರೂ ಕೂಡ ಜಿಲ್ಲಾಡಳಿತಕ್ಕೆ ಆಗ್ರಹವನ್ನು ಮಾಡ್ತೀವಿ.
ಬೇಕೇ ಬೇಕು ನ್ಯಾಯ ಬೇಕು ಸಕ್ಕಿನ ರಮೇಶ್ ಕತ್ತಿಗೆ ಮದ ಏರಿದ ರಮೇಶ್ ಕತ್ತಿಗೆ ಮದ ಏರಿದ ರಮೇಶ್ ಕತ್ತಿಗೆ ಸಕ್ಕು ಏರಿದ ರಮೇಶ್
ರಮೇಶ್ ಕತ್ತಿಗೆ ಬೇಕು ಬೇಕೇ ಬೇಕು ಜಾತಿ ವಿರೋಧಿ.